ನಗರ ಜಿಲ್ಲೆನಲ್ಲಿ ನಿಮ್ಮನ್ನ ಮತ್ತೆ ಸುರೇಶ್ ಅವ್ರನ್ನ ಕಟ್ಟಿ ಹಾಕ್ಲಿಕ್ಕೆ ಬದ್ಧ ವೈರಿಗಳು ಒಂದಾಗಿದ್ದಾರೆ. ಯಾವ ರೀತಿ ಇದು ಮಾಡ್ತೀರಿ ಸರ್?
ಯೋಗೇಶ್ವರ್ ಅವರು ದೇವೇಗೌಡರನ್ನ ಮೀಟ್ ಮಾಡಿದ್ದಾರೆ. ಲೋಕಸಭೆ ಚುನಾವಣೆ ಸೋಲ್ಗೆ ರೆಡಿ ಆಗ್ತಿದೀವಿ ಅಂದಿದ್ರು.
ಅವರು ಏನು ಬೇಕಾದ್ರು ಮಾಡಲಿ, ಅವ್ರ ಡ್ಯೂಟಿ. ನಾನು ಅವರು ರಾಜಕಾರಣ ಮಾಡೋರ್ನ ಬೇಡ ಅನ್ನೋಕ್ಕಾಗುತ್ತಾ? ರಾಜಕಾರಣ ಮಾಡೋರ್ನ ಬೇಡ. ಹಿಂದೆನೂ ಬಿ ಜೆ ಪಿಯವರು ದಳದವರು ಸಿಂಗಲ್ ಕ್ಯಾಂಡಿಡೇಟ್ ಮಾಡಿದ್ರು. ಅನಿತಾ ಕುಮಾರಸ್ವಾಮಿನ ನಿಲ್ಲಿಸಿದ್ರು, ಬಿ ಜೆ ಪಿಯವರು ಕ್ಯಾಂಡಿಡೇಟ್ ಆಗಿದ್ರು. ನೆನಪಿದೆಯಾ ನಿಮಗೆ? ಸುರೇಶ್ ಅವ್ರು ನಿಂತಾಗ ಇಬ್ಬರು ಒಂದಾಗಿದ್ದರು.
ಹೌದು ಸರ್, ಕಳ್ಕೊಂಡು.
ಅವರು ಏನ್ ಬೇಕಾದ್ರೂ ರಾಜಕಾರಣ ಅವ್ರು ಮಾಡ್ಕೊಳ್ಳಿ. ಸುರೇಶ್ ಕೆಲಸ ಇದೆಯಲ್ಲ, ಈ ರಾಜ್ಯದ ಇಪ್ಪತ್ತೆಂಟು, ನನ್ನ ತಮ್ಮ ಅಂತ ನಾನು ಹೇಳ್ತಾ ಇಲ್ಲ, ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಯಾವ ಎಂ ಪಿ ಕೂಡ ಅವ್ರ ರೀತಿ ಕೆಲಸ ಮಾಡಿಲ್ಲ. ಅದಕ್ಕೆಲ್ಲ ದಾಖಲೆಗಳಿದೆ. ಕುಡಿಯೋ ನೀರಿನ ವಿಚಾರ ಇರ್ಬೋದು, ಬಡವ್ರಿಗೆ ಜಮೀನಿಗೆ ನೀರು ಹರಿಸುವಂಥದ್ದು, ಕೆರೆ ತುಂಬುವಂಥದ್ದು, ಅರಣ್ಯ ಜಮೀನನ್ನು ಕೊಡಿಸಿರುವಂತಿರ್ಬೋದು, ಸೈಟ್ಗಳನ್ನು ಹಂಚುವಂಥ ವಿಚಾರ ಇರ್ಬೋದು. ಇವತ್ತು ಏನು ನನ್ನ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಟ್ರಾನ್ಸ್ಫಾರ್ಮರ್ ಕೊಡಿಸಿದ್ದೀನಲ್ಲ, ಇಡೀ ರಾಜ್ಯದಲ್ಲೂ ಇಲ್ಲ, ದೇಶದಲ್ಲೂ ಇಲ್ಲ. ಅದು ಸುರೇಶ್ ಅವರು ಮಾಡಿಕೊಟ್ಟಂತ ಅವರ ಅನುಭವದಲ್ಲಿ ನನಗೆ ಕೊಟ್ಟಂತ ತಿಳುವಳಿಕೆ, ಮಾರ್ಗದರ್ಶನ ನಾವು ಮಾಡಿದ್ದೀವಿ. ಏನೇ ಬಗ್ಗೆ ಆಯ್ತು, ಈಗ ನಿಂತ್ಕೊಳ್ಳೋರೆಲ್ಲ ಈಗ ಏನ್ ಮಾಡಿದ್ದಾರೆ? ಅವ್ರಿಗೆ ಅಧಿಕಾರಗಳಿತ್ತಲ್ಲಪ್ಪ, ಬಿಜೆಪಿರಿಗೂ ಇತ್ತು, ದಳದವ್ರಿಗೂ ಇತ್ತು ಅಧಿಕಾರ. ಆ ಅಧಿಕಾರ ಇದ್ದಾಗ ಏನಾದ್ರು ಮಾಡ್ಬೋದಾಯ್ತಲ್ಲ. ಈಗ ನೀವೆಲ್ಲ ಫ್ರೀ ಪಾಸ್ ಇದೆ ನಿಮ್ಗೆ, ಆ ಹೆಣ್ಮಕ್ಳಿಗೆ ಫ್ರೀ ಇದೆ, ಊಟ ಇದೆ, ತಿಂಡಿ ಇದೆ, ಕಾರ್ಡ್ ಇದೆ, ಎಲ್ಲ ಮನೆ ಬೆಳಕು ಎಲ್ಲ ಕೂಡ ಫ್ರೀ ಇದೆ. ಇಂಥದ್ದು ಏನಾದ್ರು ಮಾಡ್ಬೋದು.